ಬೆಂಗಳೂರು ಗ್ರಾಮಾಂತರದ ಸಂಸದರು ಖ್ಯಾತ ವೈದ್ಯರು ಡಾಕ್ಟರ್ ಮಂಜುನಾಥ್ ಅವರು ಮಾತಾಡೋದಕ್ಕಿಂತ ಮುಂಚೆ ಎರಡು ಮೂರು ವಿಷಯಗಳನ್ನು ಉಲ್ಲೇಖ ಮಾಡಿ ನಂತರ ಅವರು ಮಾತಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೀನಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಇರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ ಡಾಕ್ಟರ್ ಅಶೋಕ್ ಗೌಡ್ರೆ ಡಾಕ್ಟರ್ ಯೋಗಾನಂದ್ರವರೇ ಚಲವಾದಿ ನಾರಾಯಣ ಸ್ವಾಮಿ ಅವರೇ ವೈದ್ಯಕೀಯ ಪ್ರಕೋಷ್ಠದ ಶ್ರೀ ನಾರಾಯಣ ಗೌಡ್ರೆ ಉಪಸ್ಥಿತ ಎಲ್ಲ ಮಾಧ್ಯಮ ಸ್ನೇಹಿತರೆ ರಾಜ್ಯದಲ್ಲಿ ಸರ್ಕಾರ ಒಂದು ರೀತಿ ದಿವಾಳಿ ಹಂಚಿನಲ್ಲಿದ್ರೆ ರಾಜ್ಯದ ಆರೋಗ್ಯ ಇಲಾಖೆ ಒಂದು ರೀತಿ ಇಲಾಖೆನೇ ಐಸಿಗೆ ಸೇರಿದೆಯನ್ನು ರೀತಿಯಲ್ಲಿ ರಾಜ್ಯದಲ್ಲಿ ಆಗ್ತಾ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಇವತ್ತು ಡೆಂಗ್ಯೂ ಅನ್ನತಕ್ಕಂಥ ಮಹಾಮಾರಿ ಕಳೆದ ಒಂದು ತಿಂಗಳಿಂದ ಇಡೀ ರಾಜ್ಯವನ್ನು ಆವರಿಸಿಕೊಡಿದೆ ಸಹಜವಾಗಿ ಮುಂಗಾರು ಪ್ರಾರಂಭ ಆಗ ಮುನ್ಸೂಚನೆಯಲ್ಲೇ ಈ ಒಂದು ಡೆಂಗ್ಯೂ ವೈರಲ್ ಫೀವರು ಈ ತರದ ಕೆಲವು ಕಾಯಿಲೆಗಳು ಬರ್ತವೆ ಅನ್ನತಕ್ಕಂಥದ್ದು ಇದೊಂದು ಸಹಜವಾಗಿ ಒಂದು ಸೀಸನ್ ಅಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಇವೆಲ್ಲ ಸರ್ಕಾರ ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಯಾವುದೇ ರೀತಿ ಇದುವರೆಗೂ ಸಹ ಮಾಡಿಲ್ಲ ಈ ರಾಜ್ಯದ ಆರೋಗ್ಯ ಸಚಿವರು ಕೇವಲ ಇರ್ತಾರೆ ಕಾಂಗ್ರೆಸ್ನ ಚಟುವಟಿಕೆಗಳ ಬಗ್ಗೆ ಅವ್ರು ಬ್ಯುಸಿ ಇರ್ತಾರೆ ತಮ್ಮ ಇಲಾಖೆಯ ಜವಾಬ್ದಾರಿ ಏನು ಅನ್ನತಕ್ಕಂಥದ್ದನ್ನ ಮಾಡ್ತಾರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಬರತಕ್ಕಂಥ ತಗ್ಗು ಪ್ರದೇಶಗಳು ಜೋಗು ಪ್ರದೇಶಗಳಲ್ಲಿ ಈ ಡೆಂಗ್ಯೂ ಮಲೇರಿಯಾ ಕಾಯಿಲೆ ಕಾಲಾರುಗಳು ಅಂತವು ಸಹಜವಾಗಿ ಬರ್ತಾ ಇರತಕ್ಕಂಥ ಪ್ರಕ್ರಿಯೆ ಒಂದು ಕಡೆ ಕುಲುಷಿತ ನೀರನ್ನು ಕುಡಿದು ಜನ ಸಾವನ್ನು ಅನುಭವಿಸ್ತಾ ಇದ್ರೆ ಈ ಒಂದು ಶೀತ ಗಾಳಿಯಿಂದ ಮತ್ತೆ ಮಳೆಗಾಲದಲ್ಲಿ ಇಡೀಸ್ ಮತ್ತು ಈಜಿ ಫ್ಲೈ ಮಸ್ಕ್ಯೂಟೊಗಳಿಂದ ಬರತಕ್ಕಂಥ ಈ ಕಾಯಿಲೆಗಳ ಬಗ್ಗೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕು ಈಗಾಗಲೇ ಕೇಂದ್ರ ಸರ್ಕಾರ ಮಹಾರಾಷ್ಟದಲ್ಲಿ ಈ ಡೆಂಗ್ಯೂ ಫೀವರ್ ಅನ್ನು ಕಾಣಿಸ್ಕೊಂಡಾಗ ಮತ್ತೆ ಮಹಾರಾಷ್ಟದಲ್ಲಿ ಇಡೀಸ್ ಮತ್ತು ಫ್ಲೈ ಮಸ್ಕ್ಯೂಟೋಗಳಿಂದ ಬರತಕ್ಕಂಥ ಈ ಕಾಯಿಲೆಯನ್ನ ಗಮನದಲ್ಲಿಟ್ಕೊಂಡು ಎಲ್ಲ ರಾಜ್ಯಗಳಿಗೆ ಒಂದು ಸರ್ಕ್ಯುಲರ್ ಅನ್ನು ಕಳಿಸಿಕೊಂಡು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೋಬೇಕು ಜಿಲ್ಲಾಧಿಕಾರಿಗಳ ಜೊತೆನಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ಗಳ ಸಭೆಗಳನ್ನು ಮಾಡಬೇಕು ಎಲ್ಲ ಮೆಡಿಸಿನ್ ಅನ್ನು ಸ್ಪ್ರೇ ಮಾಡಬೇಕು ವಿಶೇಷವಾಗಿ ತಗ್ಗು ಪ್ರದೇಶಗಳಲ್ಲಿ ಜೋಗು ಪ್ರದೇಶಗಳಲ್ಲಿ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡು ಒಂದು ಅವೇರ್ನೆಸ್ ಅನ್ನು ತರಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರ ಸರ್ಕ್ಯುಲರ್ ಆದರೆ ಆದ್ರೆ ದಿನೇಶ್ ಅವರವರು ಯಾವುದೇ ರೀತಿ ಗಮನ ಹರಿಸಿಲ್ಲ ಇದಲ್ಲದೆ ಬೆಂಗಳೂರು ಮಹಾನಗರದಲ್ಲಿ ಈ ಡೆಂಗ್ಯೂ ಫೀವರ್ ಬಂದಂತ ಸಂದರ್ಭದಲ್ಲಿ ಹೆಲ್ತ್ ಚೆಕ್ಅಪ್ ಮತ್ತು ಬ್ಲಡ್ ಚೆಕ್ಅಪ್ ಬಗ್ಗೆ ಒಂದು ಸರ್ಕ್ಯುಲರ್ ಅನ್ನು ಕಳಿಸಿಕೊಡ್ ಅದು ಇನ್ನೂರಿಂದ ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಒಳಗಡೆ ಒಂದು ಕ್ಯಾಪ್ ಅನ್ನು ಕಂಡೀಷನ್ಸ್ ಮಾಡಿ ಇದಕ್ಕಿಂತ ಜಾಸ್ತಿ ನೀವು ಮಾಡಬಾರದು ಬೆಲೆಯನ್ನ ನೀವು ಹೆಚ್ಚಿಗೆ ಬರ್ತಕ್ಕಂಥ ಪೇಶೆಂಟ್ಗಳ ಮೇಲೆ ಹಾಕಬಾರ್ದು ಅನ್ನತಕ್ಕಂಥದ್ದು ಸರ್ಕ್ಯುಲರ್ ಇವತ್ತು ಹೊರಡಿಸಿದ್ರು ಆದರೆ ಇವತ್ತು ಏನಾಗ್ತದೆ ಕಳೆದ ಮೂರನೇ ತಾರೀಕು ಸರ್ಕ್ಯುಲರ್ನ ಓಡಿಸಿದೆ ಇಷ್ಟಿದ್ರೂ ಸಹ ಖಾಸಗಿ ನರ್ಸಿಂಗ್ ನರ್ಸಿಂಗ್ ಹೋಮ್ಗಳಲ್ಲಿ ಒಂದು ಬ್ಲಡ್ ಚೆಕ್ಅಪ್ ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ಡೆಂಗ್ಯೂ ಚೆಕಪ್ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಇರತಕ್ಕ ಸೀಲಿಂಗ್ ಅವರು ಮೀರಿ ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ದುಡ್ಡನ್ನ ವಸೂಲಿ ಮಾಡ್ತಾರೆ ಒಂದ್ ರೀತಿ ಖಾಸಗಿ ನರ್ಸಿಂಗ್ ಹೋಮ್ಗಳು ಈ ರೀತಿ ಪೇಷೆಂಟ್ ದುಡ್ಡನ್ನ ವಸೂಲಿ ರೀತಿ ದಂಧೆ ಆಗಿ ಮಾಡಿಕೊಂಡಿದೆ ದಿನೇಶ್ ಗುಂಡೂರಾವ್ ಈ ರಾಜ್ಯದ ಆರೋಗ್ಯ ಸಚಿವರಾಗಿ ಯಾವುದೇ ರೀತಿ ಗಮನವನ್ನು ಅನಿಸ್ತಾರೆ ಸರ್ಕಾರ ಒಂದ್ ರೀತಿ ಇಲ್ಲ ಒಂದ್ ಕಡೆ ತಾನೇ ಐಸಿಯು ಹೋಗಿ ಸೇರ್ಕೊಂಡಿದ್ದೀನೋ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ ಸರ್ಕಾರ ಈ ತಕ್ಷಣವೇ ಎಚ್ಚೆತ್ಕೊಂಡು ರಾಜ್ಯದಲ್ಲಿ ಭೀಕರವಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ಡೆಂಗ್ಯೂ ಈ ಫಿವರ್ನ ತಡೆಗೆಟ್ಟೋ ನಿಟ್ಟಿನಲ್ಲಿ ಕ್ರಮ ತಗೋಬೇಕು ಈಗಾಗಲೇ ಒಂದೇ ಜಿಲ್ಲೆಯಲ್ಲಿ ಐದಾರು ಜನ ಮಕ್ಕಳ ಮೇಲೆ ಪರಿಣಾಮ ಬೀರಿ ಮಕ್ಕಳ ಸಾವಾಗಿರ್ತಕ್ಕಂಥದ್ದು ನಮ್ಮ ಇದೆ ಈ ದೃಷ್ಟಿಯಿಂದ ಸರ್ಕಾರ ಎಚ್ಚೆತ್ಕೋಬೇಕು ಮತ್ತು ಇದಕ್ಕೆ ಪ್ರಿವೆಂಟಿವ್ ಮೆಸರ್ ತೆಗೆದುಕೊಂಡು ತಕ್ಷಣವೇ ಕಾರ್ಯಪ್ರವೃತ್ತರಾಗಬೇಕು ಮತ್ತು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಡಿಎಚ್ಒಗಳು ಮತ್ತು ಟಿಎಚ್ಒಗಳ ಸಭೆಗಳನ್ನು ಮಾಡಬೇಕು ಮತ್ತು ಎಲ್ಲ ಹೆಲ್ತ್ ಯೂನಿಟ್ ಏನಿದೆ ಆ ಮೆಡಿಸಿನ್ಸ್ ಇನ್ ಟೈಮ್ನಲ್ಲಿ ಸಪ್ಲೈ ಮಾಡಿ ಮತ್ತಲ್ಲಿ ಫಾಸ್ಟ್ ನಲ್ಲಿ ಚೆಕ್ಅಪ್ ಮಾಡೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒತ್ತಾಯ ಆಗಿರುತ್ತೆ ಬಾಕಿ ವಿಚಾರಗಳನ್ನು ಮಾನ್ಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮಾತಾಡ್ತಾರೆ ನಾವೆಲ್ಲ ಅದರ ಬಗ್ಗೆ ಗಮನಿಸಬೇಕಂತ ವಿನಂತಿಯನ್ನು ನಮಸ್ಕಾರ ಈಗಾಗಲೇ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾದಂಥ ಹಿರಿಯರಾದಂತಹ ಅಶ್ವಥನಾರಾಯಣ ಅವರು ಈ ಡೆಂಗು ಫೀವರ್ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಇದು ಡೆಂಗು ಫೀವರ್ ನಿಯಂತ್ರಣ ಅಂದ್ರೆ ಏನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಣ ನಾವು ಸೊಳ್ಳೆಗಳ ನಿಯಂತ್ರಣ ಮಾಡಿದ್ರೆ ಮಾತ್ರ ಡೆಂಗೂ ಹತೋಟಿಗೆ ಬರುತ್ತೆ ಯಾಕೆಂದರೆ ಡೆಂಗೂ ಕಾಯಿಲೆಗೆ ನಿಖರವಾದಂಥ ಚಿಕಿತ್ಸೆ ಇಲ್ಲ ಜ್ವರಕ್ಕೆ ಮಾತ್ರ ಮೆಡಿಸಿನ್ ಕೊಡ್ತವೆ ಅಥವಾ ಬಿ ಪಿ ಕಡಿಮೆ ಆದ್ರೆ ಸ್ವಲ್ಪ ಮೆಡಿಸಿನ್ ಕೊಡ್ತವೆ ಆದ್ರೆ ನಿಖರವಾದಂಥ ಒಂದು ಯಾವುದೇ ಒಂದು ಔಷಧಿ ಡೆಂಗು ಫೀವರ್ಗೆ ಇಲ್ಲ ಅದರಿಂದ ಬಹಳ ಮುಖ್ಯವಾದದ್ದು ಈ ಸೊಳ್ಳೆಗಳ ನಿಯಂತ್ರಣವನ್ನ ನಾವು ಮಾಡಬೇಕಾಗುತ್ತೆ ಇಲ್ಲಿ ಯಾಕೆಂದ್ರೆ ಯಾವಾಗಲೂ ಅಷ್ಟೇ ಆ ನಾವು ಇದೆಲ್ಲ ಮಳೆಗಾಲ ಬಂದಂತ ಮಳೆ ಪ್ರಾರಂಭದಲ್ಲಿ ನಾವು ಡೆಂಗು ಈ ಸೊಳ್ಳೆಗಳ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಇವತ್ತು ಈ ಸೊಳ್ಳೆಗಳ ನಿಯಂತ್ರಣ ಆಗದೆ ಇದ್ರೆ ಡೆಂಗು ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಚಿಕನ್ ಗುನ್ಯಾ ಬರಬಹುದು ಜೀಕಾ ವೈರಸ್ ಕಾಯಿಲೆ ಬರಬಹುದು ಇವೆಲ್ಲ ಮಾರಕ ಕಾಯಿಲೆಗಳು ಅದರಿಂದ ಇದನ್ನ ಇವತ್ತು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂದ್ರೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಾವು ಕೋವಿಡ್ ನ ಪ್ಯಾಂಡಮಿಕ್ ಅಂದ್ವಿ ಪ್ಯಾಂಡಮಿಕ್ ಅಂದ್ರೆ ಏನು ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ಕಾಯಿಲೆ ಬಂದ್ರೆ ಅದನ್ನ ಪ್ಯಾಂಡಮಿಕ್ ಅಂತೀವಿ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲೇ ಇದು ಬಹಳ ವೇಗವಾಗಿ ಹರಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಡೆಂಗು ಫೀವರ್ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಇದು ಎಂಡಮಿಕ್ ಆಗಿದೆ ಎಂಡಮಿಕ್ ಅಂದ್ರೆ ರಾಜ್ಯಾದ್ಯಂತ ಇದು ಆಗಿದೆ ಅದಕ್ಕೋಸ್ಕರ ನಾವು ಯಾವ ರೀತಿ ಕೋವಿಡ್ ಮಾದರಿಯಲ್ಲಿ ನಾವು ಚಿಕಿತ್ಸೆ ವ್ಯವಸ್ಥೆಯನ್ನ ಮಾಡಿದ್ವಿ ಅದೇ ರೀತಿ ಇವಾಗಲೂ ಮಾಡಬೇಕಾಗತ್ತೆ ಅದರಿಂದ ಇದನ್ನ ನಾನೇನು ಹೇಳೋದು ಅಂದ್ರೆ ಇದನ್ನ ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕಾಗುತ್ತೆ ಯು ಹವ್ ಟು ಡಿಕ್ಲೇರ್ ಇಟ್ ಆಸ್ ಎ ಮೆಡಿಕಲ್ ಎಮರ್ಜೆನ್ಸಿ ಯಾಕೆಂದ್ರೆ ಇದು ತುರ್ತು ಚಿಕಿತ್ಸೆ ಅಗತ್ಯ ಇದೆ ಈಗಾಗಲೇ ಈಗ ಇದು ಡೆಂಗು ಟೆಸ್ಟ್ಗೆ ಈಗ ಒಂದು ದರ ನಿಗದಿ ಮಾಡಿದೆ ಅದ್ರ ಪ್ರಕಾರ ನಡ್ಕೋಬೇಕು ಯಾವ್ಯಾವ ನರ್ಸಿಂಗ್ ಹೋಮ್ಗಳಾಗಬಹುದು ಲ್ಯಾಬೊರೇಟರಿಬಹುದು ಅಥವಾ ಡಯಾಗ್ನಾಸ್ಟಿಕ್ ಸೆಂಟರ್ ಆಗಬಹುದು ಅದು ಸರಿಯಾಗಿ ಆ ದರಕ್ಕಿಂತ ಹೆಚ್ಚು ಅವರೇನಾದರೂ ಕಲೆಕ್ಟ್ ಮಾಡಿದ್ರೆ ಅಂತವ್ರ ಮೇಲೆ ಹೆಚ್ಚಿನ ಕ್ರಮ ತೆಗೆದುಕೋಬೇಕು ಅಂತ ಲ್ಯಾಬರೇಟರಿಗಳನ್ನ ಕ್ಲೋಸೇ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ಇವತ್ತು ಈ ಮಸ್ಕಿಟೋ ಈ ಸೊಳ್ಳೆಗಳ ನಿಯಂತ್ರಣಕ್ಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಇದು ನಾವು ಮೂಲಭೂತ ಸೌಕರ್ಯಗಳನ್ನ ಏನ್ ಮಾಡ್ತಾ ಇದೀವಿ ಫ್ಲೈಓವರ್ ಆಗ್ಬಹುದು ಅಂಡರ್ ಪಾಸ್ ಆಗ್ಬಹುದು ಅಥವಾ ಬ್ರಿಡ್ಜಸ್ ಆಗ್ಬಹುದು ಈ ಯಾವುದೇ ಕಾಮಗಾರಿ ಆನ್ ಟೈಮ್ ಮುಗಿತಾ ಇಲ್ಲ ಎಲ್ಲ ಅರರ್ಧ ಅರರ್ಧ ಫ್ಲೈಓವರ್ಗಳು ಅರ್ಧ ಆಗಿದೆ ಅಲ್ಲಿ ನಿಲ್ಸಿದ್ದಾರೆ ಅಂಡರ್ ಪಾಸ್ ಅರ್ಧ ಆಗಿದೆ ಅಲ್ಲಿ ನಿಲ್ಸಿದ್ದಾರೆ ಅಥವಾ ರೋಡ್ಗಳು ಅಗದು ಬಿಟ್ಟಿದ್ದಾರೆ ಅರ್ಧ ಅಲ್ಲೆಲ್ಲ ನೀರು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಯಾಕೆಂದ್ರೆ ಈ ಇವತ್ತು ಏಡೀಸ್ ಈಜಿಪ್ಟಿ ಈಜಿಪ್ಟಿ ಅಂತ ಏನಿದೆ ಈಜಿಪ್ಟಿ ಅಂತ ಈ ಮಸ್ಕಿಟೋ ಇಂದಲೇ ಇದು ಹರಡೋದು ಒಂದು ಇದಿದೆ ಅದು ಅಗಲೊತ್ತೆ ಕಚ್ಚೋದು ಅಂತ ಅಂದ್ರೆ ರಾತ್ರಿ ಹೊತ್ತು ಕಚ್ಚಬಹುದು ಅಗಲೊತ್ತು ಜಾಸ್ತಿ ಕಚ್ಚುತ್ತೆ ಅಂತ ಇದು ನಮ್ಮ ಅಧ್ಯಯನ ಹೇಳುತ್ತೆ ಅದು ನಿಜನೂ ಸರಿ ಆದರೆ ಇವತ್ತು ಈ ಸೊಳ್ಳೆ ನಿಯಂತ್ರಣಕ್ಕೆ ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂದ್ರೆ ಒಂದು ಇದು ಎಲ್ಲಾ ಇಲಾಖೆಗಳು ಕೆಲಸ ಮಾಡಬೇಕು ಒಂದು ಆರೋಗ್ಯ ಇಲಾಖೆ ಕೆಲಸ ಮಾಡಬೇಕು ನಗರಾಭಿವೃದ್ಧಿ ಇಲಾಖೆ ಕೆಲಸ ಮಾಡಬೇಕು ನಂತರ ಪಂಚಾಯಿತಿ ನಮ್ಮ ಜಿಲ್ಲಾ ಪರಿಷತ್ತು ಕೂಡ ಕೆಲಸ ಮಾಡಬೇಕು ಎಲ್ಲಾ ಮತ್ತು ವಾಟರ್ ಸಪ್ಲೈ ಸಿವರೇಜ್ ಬೋರ್ಡ್ ಕೆಲಸ ಮಾಡಬೇಕು ಎಲ್ಲಾ ಅದಕ್ಕೋಸ್ಕರ ನಾನು ಇವತ್ತು ಈ ಡೆಂಗು ಕಾಯಿಲೆಯನ್ನು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು ನಂಬರ್ ಒನ್ ಎರಡನೇದು ಇದಕ್ಕೆ ಒಂದು ಈ ಸಾಂಕ್ರಾಮಿಕ ಈ ಈ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಟಾಸ್ಕ್ ಫೋರ್ಸ್ ಅನ್ನು ಕೂಡ ಮಾಡಬೇಕು ಇದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸೇ ಮಾಡಬೇಕು ಅದಕ್ಕೆ ಯಾರ್ಯಾರು ಪರಿಣಿತರಿದ್ದಾರೆ ಅವರನ್ನ ಈ ಈ ಟಾಸ್ಕ್ ಫೋರ್ಸ್ ಅಲ್ಲಿ ಮಾಡಿ ಅವರ ಸಲಹೆಗಳನ್ನ ಕೂಡ ಪಡೆಯಬೇಕಾಗುತ್ತೆ ಸೊ ಇವತ್ತು ಪುನಃ ಪುನಃ ಹೇಳ್ತೇನೆ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದ್ರೆ ಮಳೆಗಾಲದ ಸಮಸ್ಯೆಗಳಿಗೆ ನಾವು ಪರಿಹಾರ ಯಾವಾಗ ಮಾಡಬೇಕು ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು ಬೇಸಿಗೆ ಕಾಲದ ಸಮಸ್ಯೆ ಅಂದ್ರೆ ನೀರು ಕುಡಿಯೋದು ಕುಡಿಯೋ ನೀರಿನ ಅದನ್ನ ಮಳೆಗಾಲದಲ್ಲಿ ನಾವು ಡ್ರಮ್ಸು ಬಕೆಟ್ಸು ಅಥವಾ ಬ್ರೋಕನ್ಸ್ ಅದರಲ್ಲೆಲ್ಲ ನೀರು ಇರೋದ್ನ ಅಲ್ಲೇನೆ ಇದು ಬೆಳೆಯೋದು ಇದು ಮಸ್ಕಿಟೋ ಅಂದ್ರೆ ಈ ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಗುತ್ತೆ ಆ ಉತ್ಪತ್ತಿ ಆಗೋದನ್ನ ನಾವು ನಿಲ್ಲಿಸಬೇಕಾಗುತ್ತೆ ಇದಕ್ಕೆ ಬಹುಶಃ ಕಂಟಿನ್ಯೂಯಸ್ ಆಗಿ ಇದು ಪ್ರೊಸೆಸ್ನ ನಾವು ಮಾಡಬೇಕಾಗುತ್ತೆ ನಂತರ ಇವತ್ತು ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ ಇವತ್ತು ಡೆಂಗಿ ಡೆಂಗಿ ಫೀವರ್ ಏನಿದೆ ಇದು ಮಕ್ಕಳಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ ಅದರಿಂದ ಎಲ್ಲಾ ಸ್ಕೂಲ್ಗಳಿಗುನು ಅದು ಸ್ಕೂಲ್ಗಳಾಗ್ಬೋದು ಕಾಲೇಜ್ಗಳಾಗ್ಬೋದು ಸುತ್ತೋಲೆಗಳು ಹೋಗ್ಬೇಕು ಅವ್ರ ಮ್ಯಾನೇಜ್ಮೆಂಟ್ ಜೊತೆನೂ ಮೀಟಿಂಗ್ ಮಾಡಬೇಕಾಗುತ್ತೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಜೊತೆನೂ ಮೀಟಿಂಗ್ ಮಾಡಿ ಯಾಕೆಂದ್ರೆ ಇವತ್ತು ಸುಮಾರು ಮಕ್ಕಳು ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ ಡೆಂಗ್ಯೂ ಫೀವರ್ ಇಂದ ಈಗಾಗಲೇ ಆರರಿಂದ ಏಳು ಜನ ಡೆತ್ ಆಗಿದೆ ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ ಇವತ್ತು ಡೆಂಗೂ ಇಂದ ಬೆಂಗಳೂರಲ್ಲೇ ಸುಮಾರು ಒಂದೇ ದಿವಸ ಐನೂರಿಂದ ಏಳ್ನೂರು ಕೇಸಸ್ ದಾಖಲಾಗ್ತಾ ಇದೆ ಚಿಕ್ಕಮಂಗ್ಳೂರಲ್ಲಿ ಜಾಸ್ತಿ ಆಗ್ತಾ ಇದೆ ಮೈಸೂರಲ್ಲಿ ಜಾಸ್ತಿ ಆಗ್ತಾ ಇದೆ ಆಸನ್ನ ಆಗ್ಬೋದು ಒಬ್ಬರು ವೈದ್ಯರು ಕೂಡ ಮೃತಪಟ್ಟಿದ್ದಾರೆ ಯಾಕೆಂದ್ರೆ ಈ ಡೆಂಗೂ ಏನಾಗಿದೆ ಅಂದ್ರೆ ಅದು ಶಾಕ್ ಡೆಂಗು ಕಾಂಪ್ಲಿಕೇಶನ್ ಶುರುವಾದರೆ ಅದಕ್ಕೆ ಚಿಕಿತ್ಸೆನೇ ಇಲ್ಲ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಡೆತ್ ಅದರಿಂದ ಇದೊಂದು ಬಹಳ ಗಂಭೀರವಾದಂಥ ಕಾಯಿಲೆ ಸೊ ಇವತ್ತು ಒಂದ್ಸರಿ ಹೇಳಿದೆ ನಾನು ಯಾವುದೋ ಒಂದು ಮೀಟಿಂಗ್ ಅಲ್ಲಿ ಯಾವುದೋ ಒಂದು ಹೆಲ್ತ್ ಅವೇರ್ನೆಸ್ ಮೀಟಿಂಗ್ ಇವತ್ತು ಹಲವಾರು ಉಚಿತವಾಗಿ ವ್ಯವಸ್ಥೆ ಇದೆ ಫ್ರೀ ಬೀಸ್ ಅಂತ ಏನು ಹೇಳ್ತೀವಿ ಅದು ಕೊಡ್ತಾ ಇದೀವಿ ಅದರ ಜೊತೆಗೆ ಅಥವಾ ಬಹಳ ಮುಖ್ಯವಾದದ್ದು ನಾವು ಡಿಸ್ಇನ್ಫೆಕ್ಟೆಡ್ ಇದು ಇದು ಏನಪ್ಪಾ ಕ್ರೇಜಿ ಐಡಿಯಾ ಅನ್ಬೋದು ಯಾರ್ಯಾರು ಸ್ಲಮ್ಸ್ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಯಾರ್ಯಾರು ಈ ಇದು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಗ್ರೂಪ್ ಹೌಸ್ ಬಡವರು ಆಗ್ಬೋದು ಮಧ್ಯಮ ವರ್ಗದವರು ಆಗ್ಬೋದು ಕೂಲಿ ಕಾರ್ಮಿಕರಾಗಬಹುದು ಅವರು ಮನೆಗೆ ನಿಜವಾಗ್ಲೂ ನೀವು ಈ ಸೊಳ್ಳೆ